Same yes sir. ಜೊತೆಗೆ ಒಂದು ಒಂದು ಅನುಮ ಒಂದು ಕುತೂಹಲ ನನಗೆ ಅಂತ ಅಂದ್ಕೊಳ್ಳಿ ಸರ್, ಸಂಭ್ರಮ ನೀವು ಆ ಟೈಮಲ್ಲಿ ಮಾಡಿದಾಗ ಎಷ್ಟು ದಿನ ಅಂದರೆ ನಾವು ಆ ಸಿನಿಮಾ ನೋಡಿದ್ದೀನಿ ಗೊತ್ತು, ಒಂದು ಮನೆ, ಅಲ್ಲೊಂದು ಗದ್ದೆ, ಅಲ್ಲಿ ಹೀರೋ ಬರ್ತಾರೆ, ಅಲ್ಲೇ ಉಳ್ಕೊತಾರೆ, ಅದು ಬೇರೆ ಆ ಬೇರೆ ಏನೇ ಇಲ್ಲ ನನಗೆ. ಮಲೆನಾಡು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅಲ್ಲೇ ಕಾಣಿಸ್ತಾ ಇದೆ. ಎಷ್ಟು ದಿನ ಟೈಮ್ ತಗೊಂಡ್ರಿ ನೀವು?
ಈ ಅದು ಒಂದು ಎಕ್ಸ್ಟ್ರಾರ್ಡಿನರಿ ವಂಡರ್ಫುಲ್ ಇನ್ಸಿಡೆಂಟು. ಆ್ಯಕ್ಚುಲಿ ನಾವು ಬಂದು ರಮೇಶ್ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದು ನಾನು ನಮ್ಮ ಭಾರ್ಗವ ಸರ್ ಹತ್ರ. ನಾವು ಅಸೋಸಿಯೇಟ್, ನಾವೆಲ್ಲ ಒಂಥರ ಎಂಥ ಶಿಷ್ಯಂದಿರು ಅಂದರೆ ಅವ್ರ ಹತ್ರನ ಕೇಳಿ, ನಾವು ನಮ್ಮ ಗುರುಗಳಂದರೆ ನಮ್ಮ ಪ್ರಪಂಚ, ಈ ಜಗತ್ತು. ನಾವು ಡೈರೆಕ್ಟರ್ ಆಗ್ತೀವಿ, ನಾವು ಏನೆಲ್ಲ ಶೇರ್ ಮಾಡ್ಕೊಂಡಿದ್ವಿ ಅಂದರೆ, ನಾವು ಡೈರೆಕ್ಟರ್ ಆಗಿಲ್ಲ ಅಂದರೆ ಹೇಗೆ ಗುರುಗಳೇ ಅಂತೆಲ್ಲ ಕೇಳಿದ್ವಿ. ಆಯ್ ನಾವಿದ್ದೇನು ಬಿಡ್ರಿ ಅನ್ನೋರು ಅವರು. ಅಂದರೆ ಆ ಥರ ಎಲ್ಲ ಫ್ರೆಂಡ್ಲಿ ಆಗಿರ್ತಿದ್ವಿ.
ಆ ಥರ ಗುರುಗಳನ್ನು ನಾವು ಆವಾಗ ನಂಬ್ತಿದ್ವಿ ಅಷ್ಟೇ.
ಹೌದು ಹೌದು. ಆಮೇಲೆ ಅವರು ಒಂದು ಫಿಲಿಮ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಆಗುತ್ತೆ. ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ರಮೇಶ್ ಅವ್ರನ್ನ, ಈ ಥರ ಹಿಂಗೆ ಅಂತ. ಅವರು ಆ ಟೈಮಲ್ಲಿ ನೀವು ಡೈರೆಕ್ಟ್ ಮಾಡ್ತೀರಾ ಸರ್, ಪ್ರೊಡ್ಯೂಸ್ ಮಾಡ್ತಾರೆ. ಅವಾಗೆಲ್ಲ ಬಾಲಚಂದ್ರ ಹಂಗೆ ಮಾಡ್ತಿದ್ರು ತಮಿಳ್ನಲ್ಲಿ. ಬಾಲಚಂದ್ರ ಪ್ರೊಡ್ಯೂಸ್ ಮಾಡೋದು, ಅವ್ರ ಅಸೋಸಿಯೇಟ್ ಡೈರೆಕ್ಟರ್ ಆಗ್ತಿದ್ರು. ನಮಗೆ ಕೇಳೋಕ್ಕಿಲ್ದೆ ಇರೇ ಇರುತ್ತೆ. ನಾವು ಅಂದರೆ ನಾನು ಕಳಿಸಿರೋದು ನಮ್ಮ ಸಾರ್ ಬಂದು ಅವ್ರ ಪ್ರೊಡಕ್ಷನಲ್ಲಿ ಇವರು, ಯಾಕಂದರೆ ಮನೆಯ ಮಂತ್ರಾಲಯದೆಲ್ಲ ಮಾಡ್ಕೊಂಬಂದಿದ್ದಾರೆ ನೋಡಿ ರಮೇಶ್ ಅವರು. ನಮ್ಮ ಸಾರ್ ಹತ್ರ ಅವ್ರಿಗೆ ಅಷ್ಟೊಂದು ಭಯ ಅವ್ರಿಗೆ ವರ್ಕ್ ಮಾಡೋಕ್ಕೆ. ಅದು ಅದಾದಮೇಲೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಒಂದಷ್ಟು ದಿನಗಳು ಕಳೀತು. ಆಮೇಲೆ ಇವ್ರು ರಮೇಶ್ ಅವ್ರು ಹೇಳಿದ್ರಲ್ಲ, ನಿಮ್ಗೆ ಬೇಕಾದ್ರೆ ಡೇಟ್ ಕೊಡ್ತೀನಿ ಅಂತ, ಅದು ಕುತೂಹಲ ಇತ್ತು. ಹೈಕಮಾಂಡ್ ಅನ್ನೋ ಒಂದು ಫಿಲಿಮು ನಾನು ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ದೆ. ಅದು ನಮ್ಮ ಭಾರ್ಗವ ಸರ್ ಡೈರೆಕ್ಟ್ರು, ನಮ್ಮ ಸುಧೀರ್ ಅವರು ಇದ್ದಾರಲ್ಲ, ಯಾರು ನಮ್ಮ ಖಳನಟ, ಅದೇ ನಮ್ಮ ತರುಣ್ ಸುಧೀರ್ ಅವ್ರ ತಂದೆ, ಅವ್ರ ತಂದೆ ನಿರ್ಮಾಪಕರು ಆ ಫಿಲ್ಮ್ಗೆ. ಅವ್ರ ಬಹುದಿನದ ಆಸೆ ಯಾರ್ದು, ಸುಧೀರ್ ಅವ್ರದ್ದು ಒಂದು ಫಿಲ್ಮ್ ಪ್ರೊಡ್ಯೂಸ್ ಮಾಡಬೇಕು ಅಂತ, ಅದು ನಮ್ಮ ಭಾರ್ಗವ ಸರೇ ಡೈರೆಕ್ಟ್ ಮಾಡಬೇಕು ಅಂತ. ಮಿನುಗು ಮಿನುಗು ನಕ್ಷ ಮಿನುಗು ಮಿನುಗಲೆ ನಕ್ಷತ್ರ ಒಂದು ನಾವೆಲ್, ಅದು ಅದು ಹುಚ್ಚು ಅವ್ರಿಗೆ. ಓಕೆ, ಆ ಬಟ್ ಆ ನಾವೆಲ್ ಆಗಲ್ಲ ಅನ್ನೋ ಥರ ಆಯಿತು. ಕೊನೆಗೆ ಮಂಜುನಾಥ್ ಸಾಗರ್ ಅಂತ ನಮ್ಮ ಮನ್ ಸುಧೀರ್ ಅವರ ತಮ್ಮ ಅವರು, ಅವ್ರದ್ದು ಕತೆ ಹೈಕಮಾಂಡ್ ಅನ್ನೋ ಒಂದು ಫಿಲಿಮು. ಆ ಫಿಲಿಮು ಶೂಟಿಂಗ್ ನಡೀತಿತ್ತು. ಆ ಸೊ ಆ ಟೈಮ್ನಲ್ಲಿ ನಮಗೆ ಡಬಲ್ ಯೂನಿಟ್ ನಡೀತಿತ್ತು. ಈಗ ಮಂಚುಮೇಲೆ ಡ್ಯಾಮಲ್ಲಿ ನಾನು ನಾನೊಂದು ಯೂನಿಟ್ ಹ್ಯಾಂಡಲ್ ಮಾಡ್ತಿದ್ದೆ. ಈ ಹಿಂದೆ ಅಂದರೆ ಹಣ್ಣೋರ್ ಮಕ್ಕಳು ಅನ್ನೋ ಸಿನಿಮಾ, ಫಣಿರಾಮಚಂದ್ರ ಡೈರೆಕ್ಟ್ರು, ಆ ಸಿನಿಮಾದಲ್ಲಿ ನಾನು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದೆ ಶಿವಣ್ಣ ಅವ್ರಿಗೆ. ಆ ಸಿನಿಮಾದಲ್ಲಿ ಅಲ್ಲೊಬ್ಬ ಹುಡುಗ ಲೈಟ್ ಮ್ಯಾನ್ ಬರೋನು ಯಾವಾಗಲೂ, ಸರ್ ಒಬ್ಬರು ಡಾಕ್ಟ್ರ್ ಇದ್ದಾರೆ ಪ್ರೊಡ್ಯೂಸರು ಆರ್ ಟಿ ನಗರದಲ್ಲಿ, ಅವರು ಸೀರಿಯಲ್ ಮಾಡ್ತಾರೆ, ಬನ್ನಿ ಸರ್ ನಿಮ್ಮ ಯಾರೋ ಪರಿಚಯ ಮಾಡಿದ್ದಾರೆ ಕರ್ಕೊಂಡು ಹೋಗ್ತೀನಿ ಪರಿಚಯ ಮಾಡ್ತೀನಿ. ನಮ್ಗೆ ಅವಾಗೆಲ್ಲ ಸೀರಿಯಲ್ ಅಂದ್ರೆ ಅಷ್ಟು ಇಷ್ಟ ಇಲ್ಲ. ಏಯ್ ನಾವು ಬಂದಿರೋದೇ ಫಿಲಿಮ್ ಮಾಡೋಕ್ಕೆ, ನಾವು ಸೀರಿಯಲ್ ನಮ್ಗೆ ನಾವು ಸ್ವಂತ ನೆಗ್ಲೆಕ್ಟ್ ಮಾಡಿ ನೆಗ್ಲೆಕ್ಟ್ ಮಾಡಿ ಬಿಸಾಕ್ತಿದ್ವಿ. ಆಮೇಲೆ ಒಂದು ಅವ್ನು ಬಿಡ್ತಾನೆ ಇರಲಿಲ್ಲ, ಹಠ ಹಿಡಿದ್ಬಿಟ್ಟಿದ್ದ ಅವನು. ಸರ್ ನೀವು ಒಂದ್ಸಲಿ ಬಂದು ಮೀಟ್ ಮಾಡಿ, ಅವರು ನಿಮ್ಮನ್ನು ಮೀಟ್ ಮಾಡಿದ್ಮೇಲೆ ಫಿಲಿಮ್ ಮಾಡ್ತೀನಿ ಅಂತಲೂ ಹೇಳ್ಬೋದಲ್ವಾ ಅಂತ. ಸರಿ, ಅವನ ಹಿಂಸೆ ತಡೆಯೋಕ್ಕಾಗದೇ ಒಂದು ಭಾನುವಾರ ಹೋದೆ. ಅವರು ಹೇಳಿದ್ರು, ಈ ಥರ ನನ್ನ ಕೋ ಬ್ರದರ್ ಇದ್ದಾರೆ ನಾರಾಯಣ್ ಅಂತ, ಗೋಪಾಲ್ ಕೃಷ್ಣ ಅಂತ, ನಾವು ಮೂರು ಜನ ಸೇರಿ ಫಿಲಿಮ್ ಮಾಡ್ತೀವಿ, ಸಾರಿ ಸೀರಿಯಲ್ ಮಾಡ್ತೀವಿ ಅನ್ ಅಂದ್ಕೊಂಡಿದ್ದೀವಿ ಅಂದು. ನಾನು ಇಲ್ಲ ಸರ್, ನಾನು ಸೀರಿಯಲೆಲ್ಲ ಮಾಡಲ್ಲ, ನನಗೆ ಆಸಕ್ತಿ ಇಲ್ಲ, ನಾನು ಏನಿದ್ರು ಫಿಲಿಮ್ ಡೈರೆಕ್ಟರ್ ಆಗಿ ಬಂದಿದ್ದೀನಿ, ಫಿಲಿಮ್ ಡೈರೆಕ್ಟರ್ ಆಗ್ತೀನಿ ಅಂತ. ಅದಾದಮೇಲೆ ಆಯಿತು, ಒಂದು ಕೆಲಸ ಮಾಡಿ ನೆಕ್ಸ್ಟ್ ವೀಕ್ ಬನ್ನಿ ಭಾನುವಾರ, ನಮ್ಮ ಮೂರು ಜನ ಒಟ್ಟಿಗೆ ಸೇರಿಕೊಳ್ತೀವಿ, ನೀವು ಅವ್ರು ಎಸ್ ಅಂದ್ರೆ ಬೇಕಾದ್ರೆ ಫಿಲಿಮೇ ಮಾಡೋಣ ಅಂದರು ಅವರು. ನಾನು ನನಗೇನು ನಂಬಿಕೆ ಇಲ್ಲ, ಈ ಹಿಂದೆ ಕೆಲವು ಇನ್ಸಿಡೆಂಟ್ ನಡೆದಿತ್ತು, ನನಗೆ ಅವಕಾಶ ಕೊಡ್ತೀನಿ ಅಂತೇಳಿ ರೂಮ್ ಹಾಕಿ ರೂಮ್ ರೆಂಟು ನಾನೇ ಕಟ್ಟಿದ್ದೆ. ತುಂಬ ತುಂಬ ದೊಡ್ಡ ಫ್ಯಾಮಿಲಿ ಹಿನ್ನೆಲೆ ಇರೋದವ್ರೆ, ಹಾಗಾಗಿ ಮೋಸ್ಟ್ಲಿ ಇದೆಲ್ಲ ಆಗೋದಿಲ್ಲ, ಸುಮ್ಮನೆ ಓಕೆ ಅಂದ್ಬಿಟ್ಟು ನೆಕ್ಸ್ಟ್ ವೀಕು ಇಲ್ಲೆಲ್ಲೋ the ಕ್ಲಬ್ಬಲ್ಲಿ ಶೂಟ್ ನಡೀತು ಶಿವಣ್ಣವ್ರದ್ದು, ಭಾನುವಾರ ಬ್ರೇಕ್ ಇತ್ತು, ಮತ್ತೆ ಹೋದೆ. ಆ ಮೂರು ಜನ ಸೇರಿಕೊಂಡ್ರು. ನೋಡಿದಾಗ ಮತ್ತೆ ಸೀರಿಯಲ್ ಅಂತ ಶುರು ಆಯಿತು. ನಾನು ಹೇಳಿದೆ, ತುಂಬ ಕ್ಲಿಯರಾಗಿದ್ದೆ, ನಾನು ಸೀರಿಯಲ್ ಮಾಡಲ್ಲ ಅಂತ. ಸಿನಿಮಾ ಕತೆ ಇದೆಯಾ ಅಂತ. ನಾವು ಇದೆ ಅಂದು ಹೇಳಿ ಹೇಳಿದೆ. ಕತೆ ಇಂಪ್ರೆಸ್ ಆಯ್ತು ಅವ್ರಿಗೆ. ಅವ ಅವತ್ತಿಗೆ ಶ್ರಾವಣ ಪುಷ್ಪ ಅಂತ ಒಂದು ಕತೆ ಮಾಡ್ಕೊಂಡಿದ್ದೆ ನಾನು. ಇವತ್ತೇನು ಭಾವನಾ ಇನ್ಸಿಡೆಂಟ್ ಇದೆಯಲ್ಲ, ಅವತ್ತಿಗೆ ಆ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿದ್ದೆ ನಾನು. ಅವಾಗೆಲ್ಲ ಶ್ರುತಿ ಸುಧಾರಾಣಿಗೆ ಮಾರ್ಕೆಟ್ ತುಂಬ ಚೆನ್ನಾಗಿತ್ತು. ಸುವಾಸಿನಿಯವ್ರನ್ನ ಹಾಕೊಂಡು ಮಾಡೋಣ ಒಂದು ಅಂದ್ಬಿಟ್ಟು ಒಂದು ಫೀಮೇಲ್, ನಮ್ಮ ನಮ್ಮ ಡೈರೆಕ್ಟರ್ ಹೆಚ್ಚು ಫೀಮೇಲ್ ಓರಿಯೆಂಟೆಡ್ ಮಾಡ್ತಾ ಇರೋದ್ರಿಂದ ನನಗೆ ಆ ಥರದ್ದು ಒಂದು ಚೂರು ಏನಾದರೂ ಕ್ರಾಂತಿ ಮಾಡೋದಿತ್ತು. ಅದು ಅವ್ರಿಗೆ ಒಂಥರ ಸ್ಟ್ರೈಕ್ ಆಗೋಯ್ತು. ಈ ಥರ ಲೈನ್ ತೊಗೊಳ್ತಾರೆ ಅಂದ್ರೆ ಯಾಕೆ ತೊಗೊಳ್ಳಲ್ಲ, ನಾವು ಮಾಡ್ತಾ ಇಲ್ಲ ಅಷ್ಟೇ ಅಂತ ಹೇಳಿದ್ವಿ. ಇಷ್ಟ ಆಗೋಯ್ತು ಅವ್ರಿಗೆ, ಓಕೆ ಡನ್ ಅಂದೆ. ಅದಾದಮೇಲೆ ನೆಕ್ಸ್ಟ್ ವೀಕ್ ಮೀಟಿಂಗ್ಸ್ ಏನೋ ಮೀಟಿಂಗ್ಸ್ ಏನಾದ್ರು ಇಲ್ಲ ಇಲ್ಲ ಫೀಮೇಲ್ ಓರಿಯೆಂಟೆಡ್ ನೋಡಲ್ಲಂತೆ ಜನಗಳು, ನಾವು ಮಾರ್ಕೆಟಲ್ಲಿ ಸ್ಟಡಿ ಮಾಡಿದ್ವಿ, ಈಗ ರಮೇಶ್ ಅಥವಾ ಶಿವಣ್ಣವರು ಅವರು ಆ ಥರದವ್ರಿಗೆ ಹೆಚ್ಚು ಮಾರ್ಕೆಟ್ ಇದೆ ಅಂತೆ, ಅವ್ರನ್ನ ಇಟ್ಕೊಂಡು ನೀವು ಮಾಡ್ಬೋದಾ? ಏ ಮಾಡ್ತೀವಪ್ಪ, ನಮಗೇನು ಇಬ್ಬರು ಒಳ್ಳೆ ಸ್ನೇಹ, ತುಂಬ ವಿಶ್ವಾಸದಲ್ಲಿದ್ದಾರೆ. ಸರ್ ರಮೇಶ್ ಅವ್ರಿಗೆ ಯಾವ್ದಾರ ಒಂದು ಲೈನ್ ಹೇಳಿ ಅಂತ ಹೇಳಿದ್ರು. ಅಲ್ಲಿಂದ ಜರ್ನಿ ಶುರು ಆಯಿತು. ಆಮೇಲೆ ಅವ್ರು ಏನು ಹೇಳೋದು ಅಂದರೆ, ಇಲ್ಲ ನೀವು ಹೊಸ ಡೈರೆಕ್ಟ್ರು, ನಿಮ್ಮ ನಮ್ಮ ದುಡ್ಡು ಹೆಂಗಾಗೋದು, ನಿಮ್ಮ ಇಷ್ಟ ಸರ್ ಅಂದ್ಬಿಟ್ಟು ನಾನು ಮತ್ತೆ ವಾಪಸ್, ಅಂದರೆ ತುಂಬ ಹಂಬಲ್ ಅವೆಲ್ಲ ಇರಲಿಲ್ಲ, ನಮ್ಮ ಕೈಯಲ್ಲಿ ಕೆಲಸಗಳಿದೆ, ನಾವು ತುಂಬ ಅಸೋಸಿಯೇಟಾಗಿ ತುಂಬ ಬ್ಯುಸಿಯಾಗಿದೆ. ನಾನು ಬಂದೆ. ಮತ್ತೆ ಈ ಹೈಕಮಾಂಡ್ ಟೈಮಲ್ಲಿ ಮತ್ತೆ ಅವರೇ ಬಂದರು. ಒಂದು ಅಷ್ಟೊತ್ತೊಳಗೆ ಒಂದು ಜರ್ನಿ ಆಗಿತ್ತು ಒಂದು ವರ್ಷ. ಆಮೇಲೆ ಎಲ್ಲಿದ್ದೀರಿ ಅಂದರು, ನಾವು ಇಲ್ಲಿ ಮಂಚಿ ಮೇಲೆ ಇದ್ದೀವಿ. ನೋಡಿ ಲಕ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಅವತ್ತು ಡಬಲ್ ಯೂನಿಟ್ಟು ನಾನು ಅಲ್ಲಿ ಡೈರೆಕ್ಟ್ ಮಾಡ್ತಾಯಿದ್ದೀನಿ, ನಮ್ಮ ಡೈರೆಕ್ಟ್ ಬಂದು ಇನ್ನೊಂದು ಕಡೆ ಡೈರೆಕ್ಟ್ ಮಾಡ್ತಿದ್ರು. ಅಲ್ಲಿ ಡೈರೆಕ್ಟ್ ಮಾಡ್ತೀನಿಲ್ಲ, ನಾನು ಇದ್ದೆ ಅಲ್ಲಿ ಫೈಟ್ ಸೀಕ್ವೆನ್ಸ್ ಸಣ್ಣ ಪುಟ್ಟ. ಅವ್ರು ಬಂದು ನೋಡಿದ್ರು, ಏ ಮಾಡ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಇವರು ಕೊಡ್ಬೋದು ಅನ್ನಿಸ್ತು. ಅವ್ರು ಬಂದರು ನೋಡಿದ್ರು, ನನ್ನ ನನಗೂ ಒಂದು ಏನೋ ಒಂದು ಟೈಮ್ ಬದಲಾಗ್ತಾ ಇದೆ ಅನಿಸ್ತು. ಆಮೇಲೆ ಮತ್ತೆ ಒಂದ್ಸಲ ಮನೆ ಕರ್ಸ್ಕೊಂಡ್ರು. ಕರ್ಸ್ಕೊಂಡಾಗ ಈ ಫಸ್ಟ್ ಫಿಲಿಮು ನಿಮ್ಮ ಕೈಲಿಗಿಂತ ಬೇರೆಯವ್ರ ಕೈಲಿ ಮಾಡ್ಸೋದು ಚೆನ್ನಾಗಿರುತ್ತೆ, ನೀವು ಜೊತೆ ಇರ್ತೀರ ಅಂದರು. ನಮ್ಮ ಡೈರೆಕ್ಟ್ ಆದ್ರೆ ನಾನು ಇರ್ತೀನಿ, ನಾನು ಬೇರೆಯವ್ರ ಜೊತೆ ನಾವು ವರ್ಕ್ ಮಾಡಲ್ಲ. ಆಮೇಲೆ ಅದು ನಾವೇ ಮಾಡೋ ಥರ ಆಗೋಯ್ತು. ಅಂದರೆ ನಮ್ಮ ಡೈರೆಕ್ಟರ್ ಮೋಸ್ಟ್ಲಿ ಹೇಳಿರ್ತಾರೆ, ಅದು ನನಗೆ ಗೊತ್ತಿಲ್ಲ ಮೀಟಿಂಗ್ಗಳು. ನಮ್ಮ ಡೈರೆಕ್ಟರ್ ಮೀಟ್ ಮಾಡಿಸಿದ್ವಿ ಇವನ್ನೆಲ್ಲ ಕರ್ಕೊಂಡೋಗಿ.
ಇಮಿಡಿಯೇಟ್ ಆಗೋಯ್ತಾ ಅದು? ಅಲ್ಲಿ ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಬೇಗ ಆಗಿರುತ್ತೆ.
ಆ ಶೂಟಿಂಗ್ ಆಯಿತು, ಶೂಟಿಂಗ್ ಮುಗೀತು ಹೈಕಮಾಂಡು. ಅದಾದಮೇಲೆ ಬಂಗಾರದ ಮನೆ ಅಂತ ಒಂದು ಫಿಲ್ಮ್ ಶುರು ಆಗುತ್ತೆ. ಮತ್ತು ಅಸೋಸಿಯೇಟ್ ನನ್ನ ನನ್ನ ಅಷ್ಟರೊಳಗಡೆ ನನಗೊಂಥರ ಒಂದು ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗೋಗಿತ್ತು, ನಾನು ಡೈರೆಕ್ಟರ್ ಆಗ್ತಾ ಇದ್ದೀನಿ ಅಂದ್ಬಿಟ್ಟು ನಾನು ನಮ್ಮ ಡೈರೆಕ್ಟರ್ ಹತ್ರ ಹೋಗಿ ಹೇಳಿದೆ, ಸರ್ ನಾನು ಡೈರೆಕ್ಟರ್ ಆಗ್ತಾ ಇದ್ದೀನಿ, ನಾನು ಅಸೋಸಿಯೇಟ್ ಮಾಡಲ್ಲ ಅಂತ. ರೀ ಒಳ್ಳೆ ದೊಡ್ಡ ದೊಡ್ಡ ಥರ ಹಾಡಬೇಡಿ, ನಿಮ್ಮ ಫಿಲಿಮ್ ಶುರು ಆಗೋವರೆಗೂ ಬಂದು ವರ್ಕ್ ಮಾಡಿ, ಆಮೇಲೆ ನಿಮ್ಮ ಇಷ್ಟ ಅಂದರು. ಆಮೇಲೆ ಬಂಗಾರದ ಮನೆ ಅಂತ ಶುರು ಆಯಿತು ಜಯಶ್ರೀ ದೇವಿದು. ಆ ಫಿಲಿಮ್ ವರ್ಕ್ ಶುರು ಆಯಿತು. ಆ ಟೈಮ್ನಲ್ಲಿ ನನಗೆ ಇಲ್ಲಿ ಇವ್ರ ಪ್ರೆಷರ್ ಶುರು ಆಯಿತು. ರಮೇಶ್ ಓಕೆ ಆಗೋಯ್ತು, ಆಮೇಲೆ ಪ್ರೊಡ್ಯೂಸರ್ ಓಕೆ ಆಗೋದ್ರು. ನಾನಿಲ್ಲಿ ಕಮಿಟ್ಮೆಂಟ್, ಅದಕ್ಕೆ ನಾನು ಒಂದು ರೈಟರ್ ಟೀಮ್ನ, ಈ ಕೋಟಿಗನಹಳ್ಳಿ ರಾಮಯ್ಯ ಅಂತ ಒಬ್ಬರು ರೈಟರ್ ಇದ್ದಾರೆ, ಅವರು ನಮ್ಮ ಹರೀಶ್ ನಿಂಜೂರ್ ಅಂತ ನನ್ನ ಸಹೋದ್ಯೋಗಿ, ಅವ್ರನ್ನೆಲ್ಲ ಕೂರಿಸಿ ಒಂದು ಕಡೆ ಕತೆ ಮಾಡಿಸ್ತಾ ಇದ್ದೀನಿ, ಈ ಕಡೆ ಅಸೋಸಿಯೇಟಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬರೋ ದುಡ್ಡನ್ನು ತೊಗೊಂಡೋಗಿ ಅಲ್ಲಿ ಇನ್ವೆಸ್ಟ್ ಮಾಡೋದು ಕತೆ ಮಾಡೋಕ್ಕೆ. ಅಲ್ಲ ಆಯಿತು. ಈ ಬಂಗಾರದ ಮನೆ ಮುಗೀತಿದ್ದಾಗೆ ನಾನು ಹೇಳಿದೆ ನಮ್ಮ ಗುರುಗಳಿಗೆ, ಸರ್ ಸೀರಿಯಸ್ ಆಗಿದೆ ಅದು ಕಮಿಟ್ಮೆಂಟು, ಮೋಸ್ಟ್ಲಿ ಆಗುತ್ತೆ ಅಂದರೆ ಆಗೆಲ್ಲ ಅಷ್ಟು ಇರಲಿಲ್ಲ. ಅದನ್ನು ಆಯ್ತು ಆಯಿತು, ಅವರೆಲ್ಲ ನಮ್ಗೆಲ್ರಿಗೂ ಅಂಡೆ ಅಂತಾರೆ, ಆಯಿತು ಅಂಡೆ ಒಳ್ಳೇದಾಗಲಿ, ಆಲ್ the best ಅಂತ ಹೇಳಿ ಇದು ಮಾಡೋದು. ಈ ಕಡೆ ಫಿಲಿಮ್ ಜರ್ನಿ ಸಾಫ್ಟಾಗಿ ಶುರುವಾಗಿ ರಮೇಶ್ ಅವ್ರಿಗೆ ಅವಾಗ ಕತೆ ಒಪ್ಸೋದು ತುಂಬ ಕಷ್ಟ ಇತ್ತು. ಬಟ್ ಆದರೆ ಅವ್ರು ರಮೇಶ್ ಅವ್ರಿಗೆ ತುಂಬ ಕನ್ನಡದಲ್ಲಿ ಯಾವುದೇ ಡೈರೆಕ್ಟ್ರು ಬಂದರೂ ಕೂಡ ತುಂಬ ಸಪೋರ್ಟ್ ಮಾಡೋರು. ಇವತ್ತೇನಾದರೂ ನಾವು ಈ ಥರ ನಮ್ಮ ಕಾರಂತೂ ಈ ಥರ ಸಾಕಷ್ಟು ಭೀಮನವರು ಸಾಕಷ್ಟು ಜನ ಡೈರೆಕ್ಟರ್ ಆಗಿದ್ದೀವಿ ಅಂದರೆ because of Ramesh ಅವರ ಒಳ್ಳೆಯ ಮನಸ್ಸು, ಅವ್ರಿಗಿದ್ದಂಥ ಕಥೆಯ ಮೇಲಿದ್ದಂಥ ನಂಬಿಕೆ. ಯಾಕಂದರೆ ಈ ಕತೆ ನನ್ನನ್ನು ಗೆಲ್ಲಿಸುತ್ತೆ, ಈ ಕತೆ ಅಂತ ಒಂದು ಅದ್ಭುತವಾದ ಸದಭಿರುಚಿ ಚಿತ್ರಗಳು ಅವಾಗ ಬರ್ತಿತ್ತು.
ಆ ನಾಲ್ಕು ಐದು ಪಾತ್ರಗಳು, ಅಯ್ಯೋ ಸರ್, ಆ ಮೂವರು ಹೆಣ್ಮಕ್ಳು ಜೊತೆಗೆ ರಮೇಶ್ ಸರ್ ಆ ಕ್ಯಾರಿ ಆಗಿದ್ದು, ಪ್ರತಿ ಒಂದು ಪಾತ್ರಕ್ಕೂ ಪ್ರಾಮಿನೆನ್ಸ್ ಕೊಟ್ಟಿದ್ದೀರಾ ನೀವು ಅದು.
ಇಲ್ಲ ಅದು ನೋಡಿ ನೋಡಿ ಅದಾಗುತ್ತೆ. ಅದಾದ್ಮೇಲೆ ರಮೇಶ್ ಡೇಟ್ ಕೊಟ್ಬಿಡ್ತಾರೆ.
ಹ್ಮ್
ನೆಕ್ಸ್ಟ್ ಪ್ರತ್ಯರ್ಥ ಅವ್ರ ಶೂಟಿಂಗ್ ನಡೀತಾ ಇರುತ್ತೆ. ಸುವಿ ಸುವೆಲಲ್ಲಿ ಆದ ತಕ್ಷಣ ನಿಮ್ಮದು ಅಂದ್ರೆ ಅವರು ನಮ್ಮ ಪ್ರೊಡ್ಯೂಸರ್ ರೆಡಿ ಇದ್ದಾರೆ ದುಡ್ಡು ಇಟ್ಕೊಂಡು. ನಮ್ಗೆ ಅವಾಗ ಪ್ರೊಡ್ಯೂಸರ್ನ ಹೋಲ್ಡ್ ಮಾಡೋದು ಭಾರಿ ಕಷ್ಟ. ಅದಾದಮೇಲೆ ಪ್ರತ್ಯರ್ಥ ದೇಸಾಯಿ ಅವ್ರ ಮೇಲಿದ್ದಂಥ ಪ್ರೀತಿಗೆ ಅವ್ರ ಫಿಲ್ಮ್ ಶುರು ಆಗ್ಬಿಡುತ್ತೆ. ಆಮೇಲೆ ಮೈಸೂರು ಕರೆಸ್ತಾರೆ ಅವರು, ಯಾರೋ ನಮ್ಮ ಇವರು ರಮೇಶ್ ಶಿವರಾಜ್ ಪ್ಯಾಲೇಸಲ್ಲಿ ಅಲ್ಲಿ ಸುದೀಪ್ ಇರ್ತಾರೆ, ಇವರೆಲ್ಲ ಇರ್ತಾರೆ, ಇವ್ರು ಪರಿಚಯ ಮಾಡ್ತಾರೆ ರಮೇಶ್ ಅವರು. ನಾನು ಹೋಗ್ತೀನಿ, ಏನು ಸರ್ ಅಂತ. ನಾವು ದೇಸಾಯಿ ಬರ್ತಾರೆ ಮಾತಾಡೋಕ್ಕೆ, ದೇಸಾಯಿ ನಿಮ್ಮ ಹತ್ರ ಏನೋ ಮಾತಾಡ್ಬೇಕು, ಏನು ಅಂತ. ಸರ್ ಹಿಂಗೆ ಹಿಂಗೆ ಮಹೇಶ್ ಅವರೇ, ನಮ್ಮದು ಫಿಲಿಮ್ ಶೂಟಿಂಗ್ ಎಕ್ಸ್ಟೆನ್ಷನ್ ಆಗ್ತಾ ಇದೆ, ನೀವು ದಯವಿಟ್ಟು ರಮೇಶ್ ಅವ್ರನ್ನ ಬಿಟ್ಕೊಡ್ಬೇಕು ಅಂತ. ಅಷ್ಟೊತ್ತಿಗೆ ನಾವು ನನಗೆ ಆಲ್ರೆಡಿ ಸುಮಾರು ಜನ ರಮ್ ನಿಮ್ಮದು ಲೇಟ್ ಆಗುತ್ತೆ, ಏನೇನೋ ರೂಮರ್ಸ್ಗಳು ಶುರು ಆಗುತ್ತೆ, ಪಿಕ್ಚರ್ ಆಗೋದು ಡೌಟು ಅಂತ. ಆಗ ಅಷ್ಟರೊಳಗಡೆ ನನಗೆ ಒಂಥರ ಇದಾಗಿರೋದು, ಇಲ್ಲ ಸರ್ ಅಕ್ಟೋಬರ್ ಇಪ್ಪತ್ತ್ಮೂರು ಮುಹೂರ್ತ ಫಿಕ್ಸ್ ಆಗಿದೆ, ನನ್ನ ಫಿಲಿಮ್ ಶುರು ಆಗುತ್ತೆ, ಬಿಟ್ಕೊಡ ಅಂತ ರಮೇಶ್ ಅವ್ರು ಹೇಳಿದ್ರು. ನಿಮ್ಮ ಇಷ್ಟ ಸರ್, ನಂದೇನಿಲ್ಲ, ನಾನು ಬರ್ತೀನಿ, ನೀವು ಮುಹೂರ್ತ ಇಟ್ಕೊಳ್ಳಿ, ಅವ್ರೇನೋ ಕೇಳ್ಕೊತೀನಿ ಅಂದರು ನಾನು ಅಂತ ಹೇಳ್ತಾರೆ. ಅದಾದ್ಮೇಲೆ ದೇಸಾಯಿ ಹೇಳ್ತಾರೆ, ಇಲ್ಲ ನಾನು ಹೇಳ್ತೀನಿ, ನಾನು ಒಂದು ಶೆಡ್ಯೂಲ್ ಮುಗಿಸ್ಕೊಂಬಿಡ್ತೀನಿ ಸರ್, ಆಮೇಲೆ ನೀವು ಮಾಡೋಣ ರೀ, ನಾನು ಫಸ್ಟ್ ಫಿಲ್ಮ್ ಶೆಡ್ಯೂಲ್ ಆಗಿದೆ, ಸೆಕೆಂಡ್ ಫಿಲ್ಮ್ ಶೆಡ್ಯೂಲ್ ಆಗಿದೆ, ನಿಮ್ಮದು ಅದು ಹೆಂಗೆ ಮುಗಿಸ್ಬಿಡ್ತೀರಿ, ಒಂದು ಫಿಲಿಮ್ ಬಂದಾಗ ಟೈಮ್ ಹಿಡಿಯುತ್ತೆ, ನಾನೊಬ್ಬ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಅಂತಾರೆ. ಇಲ್ಲ ಸರ್, ನಮ್ಮದು ಒಂಥರ ಸಿಸ್ಟಮೆಟಿಕ್ಕಾಗಿ ಬಂದಿದ್ದೀವಿ, ನಮ್ಮ ಭಾರ್ಗವ ಸರ್ ನಮ್ಗೆ ಹಿಂಗೆ ಹೇಳ್ಕೊಟ್ಟಿದ್ದಾರೆ, ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳಿ ಬರ್ತೀವಿ. ಆಮೇಲೆ ಇನ್ನು ಬೇರೆ ಬೇರೆ ಇನ್ಸಿಡೆಂಟ್ ನಡೆಯುತ್ತೆ ಅಲ್ಲಿ, ಪ್ರೊಡ್ಯೂಸರ್ ಸ್ವಲ್ಪ ಬೇರೆ ಬ್ಯಾಕ್ಟ್ರಾಪ್ ಇದ್ದಂಥವ್ರು ಅವರು ಅವ್ರು ಹೇಳ್ತಾರೆ. ಬಟ್ ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಕಂಠೀರವ ಸ್ಟುಡಿಯೋದಲ್ಲಿ ಮುಹೂರ್ತ ಆಗುತ್ತೆ, ವಿಷ್ಣು ಸರ್ ಬರ್ತಾರೆ, ಪಾರ್ವತಮ್ಮ ಬರ್ತಾರೆ, ಅಲ್ಲಿಂದ ಹಂಗೆ ಬಲ್ಮುರಿಗೆ ಬರ್ತೀವಿ, ಅಲ್ಲಿಂದ ಮೈಸೂರು, ಅಲ್ಲಿಂದ ತೀರ್ಥಹಳ್ಳಿಗೆ ಹೋಗ್ತೀವಿ. ನನ್ನ ಪ್ರಕಾರ ಮೂವತ್ತು ಮೂರು ದಿವಸ ಪಿಕ್ಚರ್ ಮುಗಿಸ್ತೀನಿ ನಾನು, ತರ್ಟಿ ಅಷ್ಟೇ. ಆಮೇಲೆ ಫ್ಯಾಮಿಲಿ, ನಾನು ಹೇಳ್ತೀನಲ್ಲ, ಅವತ್ತು ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ, ಆಮೇಲೆ ಸಿ ಫ್ರೆಂಡ್ಲಿ ಫ್ಯಾಮಿಲಿ, ಹೌದು, ನಮಸ್ಕಾರ ನಿನಗೆ ಭಾಸ್ಕರ ಅದು.
ಹಾಡಿಂದನೇ ಶುರುವಾಗುತ್ತೆ. ಎಂಥ ಕ್ಲಾಸ್ ಸರ್ ಅದು.
ಆಮೇಲೆ ಹಂಸಲೇಖ ಅವರು ಫಿಕ್ಸ್ ಆಗೋದು, ಹೌದು, ಅದೇ ಹೇಳಿದ್ನಲ್ಲ ನಾನು, ಹೌದು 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 ಅದು.
ಹಂಸಲೇಖ ಸರ್ದು ಒಂದೊಂದು ಪದಗಳು, ಯಾರು ಭೂಮಿಗೆ ಮೊದಲ ಬಾರಿಗೆ, ಅಯ್ಯೋ ಅಯ್ಯೋ.
ಆಮೇಲೆ ಅದೇ ಹೇಳಿದ್ನಲ್ಲ, ಟೀಮ್ ಅಂತ ಹೇಳ್ತೀನಲ್ಲ, ಈ ಹಂಸಲೇಖ ಅವ್ರ ಹತ್ರ ಹೋಗಿದ್ದು ಅದಕ್ಕೆ ಮ್ಯೂಸಿಕ್ ಮಾಡಿಸ್ಕೋಬೇಕು ಅಂತಲ್ಲ. ನೋಡಿ, ಒಂದು ಒಳ್ಳೆ ಟೈಮ್ ಬಂದ್ರೆ ಹೇಗೆ ಕೂಡ್ ಬರುತ್ತೆ ಅಂತ ಸುಗ್ಗಿ ಅಂತ ಫಿಲಿಮ್ ಮಾಡ್ತಾ ಇರ್ತಾರೆ ಅವರು. ಅಲ್ಲಿ ಒಂದು ಹೆಣ್ಮಗು ಪಾತ್ರ ಮಾಡಿರುತ್ತೆ, ಒಂದು ತುಂಬ ಮುಗ್ಧತೆಯಿಂದ ಕೂಡಿರ್ತಾರೆ ಅವರು.
ಆ ಹುಡುಗಿ ಬೇಕು ಅಂದ್ಬಿಟ್ಟು ನಂಬರ್ ಕೇಳ್ತೀನಿ ಯಾರ ಹತ್ರನೂ. ಹಂಸಲೇಖರು ಕೇಳಿ ಅಂತಾರೆ. ಹಂಸಲೇಖರು ಫೋನ್ ಮಾಡಿದ್ರೆ ಬನ್ನಿರಿ ಮನೆಗೆ ಅಂತಾರೆ ಅವರು. ಮನೆಗೆ ಹೋದರೆ ಏನು ಏನು ಮಾಡ್ತಾ ಈ ಥರ ಮಾಡಿದ್ರು, ಮ್ಯೂಸಿಕ್ ಡೈರೆಕ್ಟರ್ ಯಾರು ಅಂತೀನಿ. ಆ್ಯಕ್ಚುಲಿ ಆಗ ಮನೋಹರ್ ಬಂದು ತುಂಬ ಪೀಕಲ್ಲಿ ಇರ್ತಾರೆ. ಇವ್ರು ಸ್ವಲ್ಪ ಹಂಸಲೇಖ ಸರ್ ಸ್ವಲ್ಪ ಆ ಸಂದರ್ಭದಲ್ಲಿ ಅವ್ರ ಮಗನ ಫಿಲ್ಮ್ಗೋಸ್ಕರ ಇದಿರುತ್ತೆ. ಆಗ ಈ ಥರ ಸರ್ ಏ ಸಿಚುವೇಶನ್ ಹೇಳಯ್ಯ ಅಂತ ಹೇಳ್ತಾರೆ. ನಾನು ಒಂದು ಸುಮ್ಮನೆ ನಾವು ಮೈಸೂರಿನಲ್ಲಿ ಕಾಲೇಜ್ ಡೇಸಲ್ಲಿ ಏನೋ ಬರ್ಕೊಂಡಿರ್ತೀವಿ ನಾವು. ಅಲ್ಲಿ ಯಾವುದೋ ಒಂದು ಒಂದು ಯಾರು ಭೂಮಿಗೆ ಅದೇನೋ ಏನೋ ಒಂದು ಲೈನ್ ಇರುತ್ತೆ, ಆ ಥರ ಡಮ್ಮಿ ಲೈನ್ ಬರ್ದಿರ್ತೀನಿ ನಾನು. ನನ್ಗೆ ಅಂದರೆ ಆ ಲೈನಲ್ಲ, ಏನೋ ಒಂದು ಯಾರು ನೋಡಿದಾರ ಮೊದಲ ಬಾರಿ ಪ್ರೀತಿ ಅನ್ನೋ ಮಾತನ್ನು ಆ ಥರ ಏನೋ ಸಮಥಿಂಗ್ ಏನೋ ಬರ್ದಿರ್ತೀವಿ. ಅವ್ರು ಅವ್ರ ಹಾಲಿಗೆ ಹೋಗ್ಬಿಟ್ಟು ಒಂದು ಪಿಯಾನೋ ತೊಗೊಂಡು ಕೇವಲ ಹತ್ತು ನಿಮಿಷದಲ್ಲಿ ಯಾರು ಭೂಮಿಗೆ ಮೊದಲ ಬಾರಿಗೆ ಪ್ರೀತಿ ಎಳೆ ತಂದರು, ಹೆಣ್ಣು ಮೊದಲು ಅಂತ ಏನು ಒಂಥರ ವಿಸ್ಮಯ ಆಗುತ್ತೆ. ಮ್ಯೂಸಿಕ್ ಡೈರೆಕ್ಟರ್ ಫಿಕ್ಸ್ ಹಂಗೆ ಫಿಕ್ಸ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಕೂ ಕೂ ಅಂತ ನಮ್ಮ ಬಿ ಸುರೇಶ್ ಅವರು ಫಿಲ್ಮ್ ಮಾಡಿರ್ತಾರೆ. ಈ ಕಾವೇರಿ ಅಂತ ಹುಡುಗಿ ಹೆಸರು, ಅವ್ರ ಫಿಲ್ಮ್ ನಿಂತೋಗ್ಬಿಟ್ಟಿರುತ್ತೆ. ಯಾವುದೋ ಒಂದು ಈ ಸಂಜೆಲಿ ಒಂದು ಆರ್ಟಿಕಲ್ ಬಂದಿರುತ್ತೆ, ಪೇಪರ್ ಬಂದಿರುತ್ತೆ ಲಂಕೇಶ್ ಪತ್ರಿಕೆಯಲ್ಲಿ, ಪ್ರಕಾಶ್ ರೈದು ಪ್ಲಸ್ ಆ ಹುಡುಗಿದು ಒಂದು ಫೋಟೋ ಬಂದಿರುತ್ತೆ. ಅದನ್ನ ನೋಡ್ತೀನಿ, ನೋಡ್ಬಿಟ್ಟು ಮುಗ್ಧತೆ ಇದೆಯಲ್ಲ ನಮ್ಮ ಪಾತ್ರಕ್ಕೆ ಬೇ ನಮ್ಗೆ ಅಲ್ಲಿ ವಿಜಯಲಕ್ಷ್ಮಿನ ನಾನು ಹಾಕೋಬೇಕಾಗುತ್ತೆ. ಸೊ ಯಶವಂತಪುರದಲ್ಲಿ ಒಂದು ಅಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ಹೋಗ್ತೀವಿ. ಅಲ್ಲಿ ನಡೆದ ಒಂದು ಘಟನೆ ಏನಾಗಿರುತ್ತೆ, ಎದುರುಗಡೆ ಕುಳಿತುಕೊಂಡಾಗ ಆ ಹುಡುಗಿ ಎದುರು ಅವ್ರು ಬಂದು ಕುಳಿತುಕೊಂಡಂಥ ರೀತಿ, ಅವರ ಆ್ಯಟಿಟ್ಯೂಡ್ ನೋಡಿದಾಗ ಈ ಪಾತ್ರಕ್ಕೆ ಇವ್ರು ಆಗೋದಿಲ್ಲ ಅಂತೇಳಿ ಪ್ರೊಡ್ಯೂಸರ್ಸ್ಗೆ ನಾನು ಕರ್ಕೊಂಡ್ಬಂದ್ಬಿಡ್ತೀನಿ, ಬೇಡ ಬನ್ನಿ ಅಂತ. ಆಮೇಲೆ ಈ ಹುಡುಗಿ ಬಗ್ಗೆ ವಿಚಾರ ಮಾಡಿದಾಗ ತುಂಬ ಜನ ಹೇಳ್ತಾರೆ ಫಿಲಿಮ್ ಕೂಗು ಕೂಗು ನಿಂತೋಗ್ಬಿಟ್ಟಿದೆ, ಅದು ಹೀರೋಯಿನಿಂದ, ಆಮೇಲೆ ಮರ ಮಲಯಾಳಂ ಪಿಕ್ಚರು ಕೂಡ ಚೆನ್ನಾಗಿ ಹೋಗಿಲ್ಲ, ಏನಕ್ಕೆ ಹಾಕೋತೀರ ಅಂತ. ಇಲ್ಲ ಇಲ್ಲ ನಮ್ಮ ಮುಖ ಚೆನ್ನಾಗಿದೆ ಅಂತ ಹೇಳಿ ನಾವು ಹುಡ್ಕೊಂಡು ಹೋಗ್ತೀವಿ. ಹುಡ್ಕೊಂಡು ಹೋಗಿ ಅವರು ತ್ರಿಶೂರಲ್ಲಿ ಹೋಗಿ ಅವ್ರ ದೊಡ್ಡಪ್ಪ ಮನೇಲಿ ಇರ್ತಾರೆ ಕಾವೇರಿ, ಇನ್ನೂ ಆ ಸಂದರ್ಭಗಳ ಫಿಲ್ಮ್ಗಳು ಯಾವುದು ಇರೋದಿಲ್ಲ. ಹೋಗಿ ಮೀಟ್ ಮಾಡಿ ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಕೊಟ್ಟು I think ಒಂದು ಒಳ್ಳೆ ಅಮೌಂಟ್ನ ಫಿಕ್ಸ್ ಮಾಡಿ ಬರ್ತೀವಿ. ಎಲ್ಲ ಸ್ಮೂತಾಗಿ ಆಗುತ್ತೆ. ಸೊ ಹಾಗಾಗಿ ಆ ಸಂಭ್ರಮ ಎಷ್ಟು ಅದ್ಭುತವಾದ ಸಂಭ್ರಮ ಅಂದರೆ, ಸಿ ಅದಾದಮೇಲೆ ಮೂವತ್ತ್ಮೂರು ಹಾಂ ಹೌದು ನೋಡಿ, ಮೂವತ್ತ್ಮೂರು ಮುಗಿಯುತ್ತೆ.
ನಿಮ್ಮ ಜೀವನದಲ್ಲಿ ಸಂಭ್ರಮ ತಂದ್ಬಿಡ್ತದೆ.
ದೇಸಾಯಿ ಅವ್ರಿಗೆ ನೆಕ್ಸ್ಟ್ ಬಂತು ನಾನು ಸಿನಿಮಾ ಮುಗಿಸ್ಕೊಂಡೇ ಬಂದ್ಬಿಡ್ತೀನಿ. ಅದಾದಮೇಲೆ ಚಂದ್ರಮುಖಿ ಪ್ರಾಣಸಖಿ ಶುರು ಆಗುತ್ತೆ ನಂದಾದ್ಮೇಲೆ ಇವ್ರದ್ದು ಕಾರಂತದ್ದು.
ರಮೇಶ್ ಸರ್
ಅದ್ರ ಮೊದಲು ನಾನು ನನ್ನ ಮುಗಿಸ್ಕೊಂಡ್ಬಿಡ್ತೀನಿ ಬಿಡಿ. ಇದು ಮೂವತ್ತ್ಮೂರು ಮುಗಿಸ್ಕೊಳ್ತೀನಿ. ನೆಕ್ಸ್ಟ್ ಅಲ್ಲಿಂದ ಬರ್ತಿದ್ದಂಗೆ ಡಬ್ಬಿಂಗ್ ರೆಡಿ ಆಗುತ್ತೆ. ಡಬ್ಬಿಂಗ್ ಮುಗಿಸ್ಬಿಟ್ಟು ಒನ್ ಅವರ್ ಕರ್ಕೊಂಡು ಹೋಗ್ತೀನಿ ನಾನು. ಎಲ್ಲನೂ ಕರ್ಕೊಂಡು ಹೋಗ್ಬಿಟ್ಟು ಒಂದು ಒಂದೂವರೆ ಸಾಂಗ್ ಬ್ಯಾಲೆನ್ಸ್ ಇರುತ್ತೆ, ಆ ಸಾಂಗ್ ತೆಗೆದು ಬೀಚಲ್ಲಿ ಪಾರ್ಟಿ ಕೊಡ್ತೀನಿ ಒಬ್ಬ ಡೈರೆಕ್ಟರ್ ಎಲ್ರಿಗೂ, ಎಂಟೈರ್ ಟೀಮ್ಗೆ. ತರ್ಟಿ ಫಸ್ಟ್ ನೋಡಿ, October twenty third shooting start, December thirty first ಒಳಗಡೆ ಪಿಕ್ಚರ್ ರೆಡಿ. ಫೆಬ್ರವರಿ ಜನವರಿಯಿಂದ ಯಾರಿಗೆ ಫಿಲ್ಮ್ ಕೊಡೋದಂತ ಹೋದಾಗ ಪಾಲ್ ಎಂಟರ್ಪ್ರೈಸಸ್ ಅಂತ ಅಮೃತ ವರ್ಷಿಣಿ ಈ ಥರ ದೊಡ್ಡ ದೊಡ್ಡ ಫಿಲ್ಮ್ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ, ಅಜಯ್ ಚಂದನ್ ಅಂತ ಅವರು ಕೊಡೋದು ಅಂತ ರಮೇಶ್ ಅವರು ಸಜೆಸ್ಟ್ ಮಾಡ್ತಾರೆ. ಅಲ್ಲಿಗೆ ಹೋಗುತ್ತೆ, ನೀಟಾಗಿ ಫಿಲ್ಮ್ ರಿಲೀಸ್ ಆಗುತ್ತೆ. ಸೊ ಇದು ಅದು ನಮ್ಮ ರಮೇಶ್ ಅವರು ಹೇಳ್ತಿದ್ರು ನನಗೆ, ತೀರ್ಥಹಳ್ಳಿಲಿ ಶೂಟಿಂಗ್ ಮುಗೀತು ನಮ್ಮದು ಟಾಕಿ ಪೋರ್ಷನ್ಸು, ಅವಾಗ ಹೇಳ್ತಿದ್ರು ಡೈರೆಕ್ಟರ್ ಆಗೋದು ಅಷ್ಟು ಈಸಿ ಇಲ್ಲ ಸರ್, ನಿಮ್ಗೆ ಯಾರ್ದೋ ಒಂದು ಕೃಪೆ ಇದೆ ಅಂತ. ಆ ಕೃಪೆ ಏನು ಅಂದರೆ ನನ್ನ ತಂದೆ ತಾಯಿದು. ರೀಸನ್ ಹೇಳೋದಂದರೆ ಇವತ್ತು ನನ್ನ ತಾಯಿ ನೂರು ವರ್ಷ ಕ್ರಾಸ್ ಆಗಿದ್ದಾರೆ, ನನ್ನ ಜೊತೆನೇ ಇದ್ದಾರೆ, ನಮ್ಮ ಮನೇಲೇ ಇದ್ದಾರೆ. ನನ್ನ ತಂದೆ ಅಂದರೆ ನೀವು ಇವರೆಲ್ಲ ಒಳ್ಳೆ ಮನಸ್ಸುಗಳನ್ನ ಭೇಟಿ ಮಾಡೋಕ್ಕೆ ಮೂಲ ಕಾರಣ ಯಾರು? ನಮ್ಮ ತಂದೆ ತಾಯಿ.
ಇಲ್ಲಾಂದ್ರೆ ಅಂಥ ಒಳ್ಳೆ ಗುರು ಸಿಗ್ತೀನಿಲ್ಲ, ಅಂಥ ಒಳ್ಳೆ ಪ್ರೊಡ್ಯೂಸರ್ ಸಿಗ್ತೀನಿಲ್ಲ, ಎಂಥ ಒಳ್ಳೆ ಟೀಮ್ ನನ್ನ ಕೈಲಿ ಸಿಗ್ತೀನಿಲ್ಲ. ಇವತ್ತು ಮಹದೇಶ್ವರರು, ರಾಘವೇಂದ್ರ ಸ್ವಾಮಿ ಪ್ರಾಜೆಕ್ಟ್ಗಳು ನಂಗೆ ಸಿಕ್ಕಿದೆ ಅಂದರೆ ಈ ಥರ ತಂದೆ ತಾಯಂದ್ರ ಬ್ಲೆಸ್ಸಿಂಗು. ಹಾಗಾಗಿ ತಂದೆ ತಾಯಂದ್ರನ್ನ ಯಾರು ಗೌರವಿಸ್ತಾರೋ, ತಂದೆ ತಾಯಂದ್ರನ್ನ ಯಾರು ಚೆನ್ನಾಗಿ ನೋಡ್ಕೊಳ್ತಾರೋ ಅವ್ರು ಖಂಡಿತವಾಗಲೂ ಯಶಸ್ಸು ಯಶಸ್ಸು ಕಟ್ಟಿಟ್ಟು ಬುತ್ತಿ. ಸೊ ಹಂಗಾಗಿ ಎಲ್ಲವೂ ಸ್ಮೂತಾಗಿದೆ. ಮಧ್ಯ ಮಧ್ಯೆ ಕಹಿ ಘಟನೆಗಳು ತುಂಬ ನಡೆದಿದೆ. ಕಹಿ ಘಟನೆ ನಡೆದಾಗ ಎಲ್ಲೂ ಕೂಡ ಆತ್ಮವಿಶ್ವಾಸ ಕಳ್ಕೊಬಾರ್ದು. ಖಂಡಿತ ಹೇಳ್ತೀನಿ, ನನ್ನ ಜೊತೆ ಇದ್ದವರೆಲ್ಲ ಹೇಳ್ತಾರೆ ಅದು ಹೆಂಗೆ ನಿಮ್ಮದು ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಅಂತಲ್ಲ, ಖಂಡಿತವಾಗ್ಲೂ ಕಾನ್ಫಿಡೆನ್ಸ್ ಇದೆ ನನಗೆ. ನನಗೆ ಎರಡು ಕಾಲಗಳು ಸೈನಿಕ ಟೈಮಲ್ಲಿ ಕಾಶ್ಮೀರಲ್ಲಿ ಆ ಬೆಳಿಗ್ಗೆ ಐದು ಗಂಟೆಗೆ ಹೋಗೋ ನಾವು ಸಂಜೆ ರಾತ್ರಿ ಎಂಟು ಗಂಟೆವರೆಗೂ ಅಲ್ಲಿ ಸನ್ಸೆಟ್ ಆಗ್ತಿರ್ಲಿಲ್ಲ. ಅಂದರೆ ಅಷ್ಟು ಅವರ್ ಕೆಲಸ ಮಾಡ್ತೀವಿ, ಸ್ನೋ ಮಿಸ್ಟಾಗಿ ವೆರಿಕೋಗಿದೆ ನಮಗೆ ಆ್ಯಕ್ಚುಲಿ. ಬಟ್ ಆ ಫೀಲಿಂಗೇ ಇಲ್ಲ ನಮಗೆ. ಅಂದರೆ ಅಂದರೆ ಕಮಿಟ್ಮೆಂಟ್. ಅವಾಗೆಲ್ಲ ಬರೀ ನಾವು ಟೀ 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 ಊಟ ಮಾಡ್ತಿರ್ಲಿಲ್ಲ. ಸೊ ಬರೀ ಟೀ, ಹಾಂ ಕೆಲಸ ಕೆಲಸ, ನಮಗೆ ಬ್ರೇಕೇ ಇಲ್ಲ.
ಕೆಲಸ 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 ಅದಕ್ಕೆ ಇನ್ವಾಲ್ವ್.
ನಾವು ನಮ್ಮ ಸಿನಿಮಾಗಳಲ್ಲಿ ಅವತ್ತಿಗೆ ಬ್ರೇಕ್ ಅನ್ನೋದು ಇರನೇ ಇಲ್ಲ. ಅಂದರೆ ಈ ಶಾರ್ಟ್ ಆಗ್ಬಿಡುತ್ತಾ, ಈ ಸೀನ್ ಆಗ್ಬಿಡುತ್ತಾ ಅಂತ. ಆಮೇಲೆ ಅವಾಗೆಲ್ಲ ನಮ್ಗೆ ನೋಡಿ ಅವತ್ತಿನ ಕಾಲಕ್ಕೆ ಐದು ಕ್ಯಾಮ್ರಾ ಸೈನಿಕರಲ್ಲಿ, ಸ್ಟಡಿಕಾಮ್, ಆಮೇಲೆ ಎಲಿಕ್ಯಾಮ್ಗಳು ಒಂದು, ಅಂದರೆ ಲೆಕ್ಕವೇ ಇಲ್ಲ. ನೀವು ಅವತ್ತು ಇವತ್ತಿಗೂ ಶಾರ್ಟ್ ನೋಡಿ ಆ ವಾರ್ ಫೀಲ್ಡ್ಗಳು ಅವೆಲ್ಲ, ಆಮೇಲೆ ಯಾವ ಲೊಕೇಶನ್ಸ್ಗಳು ಅವೆಲ್ಲ ತುಂಬ ಸೆನ್ಸಿಬಲ್. ಕ್ರಾಸ್ ಆಯ್ತಂದ್ರೆ ಪಾಕಿಸ್ತಾನ.
ಹೌದು.
ಹಾಗಾಗಿ ಸಿ ಆ ಸ್ಟ್ರಗಲಿಂಗು ಪೇರೆಂಟ್ಸ್ಗಳನ್ನ ಒಂಚೂರು ಇದ್ದಿಟ್ಟಾಗ ಇವೆಲ್ಲವೂ ಕೂಡ, ಆಮೇಲೆ ಯಾರು ಏನು ಬೇಕಾದ್ರೂ ಮಾಡ್ಬೋದು. ಸೊ ಹಂಗಾಗಿ ಸಂಭ್ರಮ ಒಂದು ಸಂಭ್ರಮದ ಬುನಾದಿ ಹಾಕ್ಕೊಡ್ತು. ಅದಕ್ಕೆ ಒಳ್ಳೆ ಟೀಮ್, ಒಳ್ಳೆ ಬ್ಯೂಟಿಫುಲ್ ಟೀಮಲ್ಲಿ ಇದಾಯಿತು ನನಗೆ.
ಆಗಲಿ ಸರ್, ನನಗೆ ಗೊತ್ತು ತಮ್ಮ ಅಮೂಲ್ಯ ಸಮಯನ ತುಂಬ ತಗೊಂಡೆ ನಾನು. ಜೊತೆಗೆ ನಾನು ಪ್ರೌಡ್ ಫೀಲ್ ಆಗ್ತೀನಿ ಒಪ್ಪಿಸ್ದೆ ತಮ್ಮನ್ನು
ಇಲ್ಲ ಇಲ್ಲ ನನಗೆ ಇಲ್ಲ ನನಗೆ ಆ್ಯಕ್ಚುಲಿ
ಸ್ಕ್ರೀನಿಗೆ ತರೋಕ್ಕೆ ಅಂತ ಹೇಳಿ. ಯಾಕಂದರೆ ನೀವು ಸಾಕಷ್ಟು ಅವಾಯ್ಡ್ ಮಾಡ್ತಿದ್ದೀರಾ, ನೀವು ಎಲ್ಲೂ ಹೆಚ್ಚಿಗೆ ಮಾತಾಡಲ್ಲ, ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ, ನಿಮ್ಮ ಸಂದರ್ಶನ ಇದುವರೆಗೆ ಯಾವುದು ಬಂದೇ ಇಲ್ಲ ಅನ್ಕೋತೀನಿ. ನೀವು ಟೈಮ್ ಕೊಡೋದಿಲ್ಲ, ಸಿನಿಮಾ ಹೊರತಾಗಿ ಬೇರೆ ವಿಷಯಕ್ಕೆ ನೀವು ಮಾತಾಡ್ತೀನಿ ಸಿಗೋದೇ ಇಲ್ಲ.
ಇಲ್ಲ ಈಗ ಇಲ್ಲ ಅದು ನನಗೆ ಏನಾಗಿದೆ ಅಂದರೆ ಮೊದಲಿಂದಲೂ ನೀವು ನೋಡಿ ಗಮನಿಸಿದಾಗೆ ನನಗೆ ಒಂದು ಸ್ವಲ್ಪ ಮುಜುಗರ ಒಂದು, ಆಮೇಲೆ ಒಂದೇನು ಅಂದರೆ ಏನೂ ಮಾಡ್ದೇನೆ ಏನೂ ಹೇಳ್ಕೊಡ, ಆಮೇಲೆ ಸುಮ್ಮ ಸುಮ್ಮನೆ ಬಂದದ್ದು ನಮ್ದು ಅದಲ್ಲ ಅದು ಆ್ಯಕ್ಚುಲಿ. ಅಂದರೆ ನಾವು ಒಂದು ಜನ್ರೇಷನ್ಸ್ ಅಂತೆಲ್ಲ ಅದಲ್ಲ, ಅವ್ರು ಕೆಲವ್ರಿಗೆ ಅದು ಇರುತ್ತೆ ಒಂದು ಸಣ್ಣ ಪುಟ್ಟದ್ದು ಇದು ಮಾಡೋವಂಥದ್ದು ಅದು.
ನಿಜ, ನೀವು ಮಾತಾಡೋದೇ ಇಲ್ಲ.
ಸೊ ನನಗೆ ಆಮೇಲೆ ಹಿಂದೆ ಕೆಲವೊಮ್ಮೆ ನನಗೆ ಸಾಕಷ್ಟು ನಿಮ್ಮ ಚಾನಲಿಂದಲೂ ಹಿಡಿದು ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿದಾಗಲೂ ಕೂಡ ನನಗೆ ಕೆಲವು ವಿಚಾರಗಳಿಗೆ ನಾನು ಇದು ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಎಲ್ಲವೂ ಈಗ ನನಗೆ ಆಕ್ಸಿಡೆಂಟ್ ಆಯಿತು ಅಂದಾಗ ಕೆಲವರು ಖುಷಿ ಪಟ್ಟವರು ಇದ್ದಾರೆ, ಕೆಲವರು ಬೇಜಾರು ಮಾಡ್ಕೊಂಡವರು ಇದ್ದಾರೆ, ಕೆಲವರು ತಟಸ್ಥರಾಗಿದ್ದವರು ಇದ್ದಾರೆ. ಅದು ಅವ್ರ ತಪ್ಪಲ್ಲ, ಸಂದರ್ಭ ನಂದಂಗಿತ್ತು ಹಾಗೆ. ಆಮೇಲೆ ಯಾವುದೇ ಒಂದು ಕಹಿ ಘಟನೆ ನಡೀತೆ ಅಂದರೆ ಅದು ಪೂರ್ವ ನಿರ್ಧಾರ, ಒಂದು ಒಳ್ಳೇದು ಆಗಬೇಕಂದ್ರೂ ಕೂಡ ಪೂರ್ವ ನಿರ್ಧಾರ. ಹಾಗೆಯೇ ಯಾವುದೇ ಸಂದರ್ಭಗಳನ್ನು ತಟಸ್ಥ ಮನಸ್ಥಿತಿಯಲ್ಲಿ ನಾವು ಸ್ವೀಕರಿಸಬೇಕಾಗುತ್ತೆ. ಏನೇ ಬಂದರೂ ಕೂಡ ನಾವು ಎಂಥ ಸಂದರ್ಭದಲ್ಲಿ ಇನ್ನೊಬ್ಬರು ಕೆಟ್ಟದ್ದು ಬಯಸಬಾರ್ದು. ಸಾಕಷ್ಟು ಅಪಪ್ರಚಾರಗಳು ನಮ್ಮ ಹತ್ರ ಆಗ್ತವೆ. ಎಷ್ಟು ಆಗಿದೆ ಅಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಅಪಪ್ರಚಾರಗಳಾಗ್ತವೆ. ಅಂದರೆ ಫಿಲಿಮ್ಮೇ ಮಾಡೋಕ್ಕಾಗದಿರೋಷ್ಟು. ಬಟ್ because ಒಂದು ಹೇಳ್ತೀನಲ್ಲ, ಮನುಷ್ಯನ ಜೀವನ ಅಷ್ಟು ಸರಳ ಅಲ್ಲ.
ನೀವು ಎಷ್ಟೊಂದು ತಿರುವುಗಳಿರುತ್ತೋ ಅಷ್ಟೊಂದೇ ಕೊನೆಯದಾಗಿ ನಿಮ್ಗೊಂದು ಒಳ್ಳೆ ಹ್ಯಾಪಿ ಎಂಡಿಂಗ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಏನಕ್ಕೆ ಅಷ್ಟೊಂದು ಕರೆಸು? ಯಾವ್ದಾರು ಟೆಂಪಲ್ಗೆ ಹೋಗ್ತೀವಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ, ಏನಕ್ಕೆ ಅಷ್ಟೊಂದಿದ್ದು? ಏನಕ್ಕೆ ಚಾಮುಂಡಿ ಬೆಟ್ಟಕ್ಕೆ ದರ್ಶನ ಮಾಡೋಕ್ಕೆ ಅವಕಾಶ ಸಿಗೋದಿಲ್ಲ? ಅಂದರೆ ನಮ್ಗೆ ಏನೋ ಒಂದು ಒಳ್ಳೇದು ಆಗಬೇಕಾಗಿದೆ, ತುಂಬ ಕೆಟ್ಟದ್ದು ಆಗ್ತಾ ಇದೆ ಅಂದರೆ ನೀವು ಯಾವತ್ತೂ ತಿಳ್ಕೊಳ್ಳಿ, ಯಾವತ್ತೂ ಡಿಪ್ರೆಷನ್ ಒಳಗಾಗೋದು, ಆತ್ಮವಿಶ್ವಾಸ ಕಳ್ಕೊಳ್ಳೋದು ಯಾರು ಮಾಡ್ಕೋಬಾರ್ದು. ಏನೋ ಒಂದು ದೊಡ್ಡದು ಆಗಬೇಕಾಗಿದೆ ಅಂತ ಈ ಥರದ ಘಟನೆಗಳು ನಡೀತಾ ಇದೆ ಅನ್ಕೋಬೇಕು. ಬಟ್ ಖಂಡಿತ ಅದಾಗುತ್ತೆ. ಬಟ್ ನಿಮ್ಮದು ಅಷ್ಟೇ, ಈಗ ನಿಮ್ಮ ನೀವು ನಾವು ಕಳೆದ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ನಿಮ್ಮದೆಲ್ಲ ಕಾರ್ಯಕ್ರಮಗಳು ಚೆನ್ನಾಗಿರುತ್ತೆ, ತುಂಬ ಬ್ಯೂಟಿಫುಲ್ ನಡೆಸ್ಕೊಡ್ತೀರಿ. ಸೊ ನಮ್ಗೆ ನಿಮ್ಮ ನಿಮ್ಮ ಸಮಯನೂ ಅಷ್ಟೇ ಇಂಪಾರ್ಟೆಂಟು. ಸೊ ನನಗೂ ನನಗೂ ಖುಷಿ ಆಯಿತು ನಿಮ್ಮ ಜೊತೆ, ಯಾಕಂದ್ರೆ ತುಂಬ ದಿನಗಳಾಗಿತ್ತು. I think ಒಂದು ಟೆನ್ ಇಯರ್ಸಿಂದ ನಾನು ಯಾರ ಜೊತೆ ಮಾತಾಡಿಲ್ಲ.
ಖಂಡಿತ ಖಂಡಿತ. ಅದಕ್ಕೆ ಸರ್ ನಮ್ಗೆ ಇವತ್ತು ತುಂಬ ಖುಷಿ ಆಯಿತು ತಾವು ಮಾತಾಡಿದ್ರಿ Public TV ಮುಖಾಂತರ, ತಮ್ಮ ಒಂದಿಷ್ಟು ಮಾತು ಸಮಯ ಕೊಟ್ರಿ.
ಖಂಡಿತ ನನಗೂ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ತುಂಬ ಖುಷಿ ಆಯಿತು. ಯಾಕೆಂದರೆ ಸಾಕಷ್ಟು ವಿಚಾರಗಳು ಮನಸ್ಸೊಳಗಡೆ ಇತ್ತು. ನಾನು ಎಲ್ಲೂ ಅಂದರೆ ಈ ಕೆಲವನ್ನ ನಾನು ಬಿಟ್ಟು ಬಿಟ್ಟಾಗಿ ಹೇಳಿದ್ದೀನಿ, ಯಾವುದೇ ವಿಚಾರಗಳಾಗ್ಬೋದು. ಈಗ ದೀಪಾವಳಿಯ ಘಟನೆ ತೊಗೊಂಡ್ರೆ ಒಂದು ತಿಂಗಳು ಮಾತಾಡೋದಿದೆ. ಓಕೆ, ಸೈನಿಕ, ಹ್ಞೂ ಹ್ಞೂ ಅಷ್ಟು.
ನಿಮ್ಮ ಸಮಯ ಸಿಕ್ಕಷ್ಟು ಹೇಳಿದ್ದೀರಾ ಅಂತ.
ಆಮೇಲೆ ಸೈನಿಕ, ಹೌದು ಸೈನಿಕ ಇದೆಯಲ್ಲ, it's big journey.
ಹಾಂ, ಅದು ಅಪಾರ್ಥ ಆಗಬಾರ್ದು ಅನ್ನೋ ರೀತಿಯಲ್ಲಿ. ಹೌದು,
ಎಂಥ ಜರ್ನಿ ಅದು ಅಂತ ಅಂದರೆ, ಅದು ಇಲ್ಲಿಂದ ಹೋಗಿ ಎಲ್ಲಿ ನಾವು ಕಶ ಕೊನೆಯ ಬಾರ್ಡ್ರಿಗೆ ಹೋಗ್ತೀವಿ, ಇನ್ನೇನು ವಾರ್ ಫೀಲ್ಡ್ ಶುರು ಆಗಬೇಕು, ಅಲ್ಲಿ ಹೋದರೆ ಮತ್ತೆ ಯುದ್ಧ ಯುದ್ಧ ಶುರು ಆಗುತ್ತೆ ಅನ್ನೋ ಥರ ನಮ್ಗೆ ನ್ಯೂಸ್ ಬರುತ್ತೆ. ಅಷ್ಟು ಜನ ಹೋಗಿದ್ದೀವಿ ಅದು. ಆಮೇಲೆ ಇದಕ್ಕೆ ಸಾಕಷ್ಟು ಹಂಗಾಗಿ ಈ ಸಾರ್ವಭೌಮ ಶಿವರಾಜ್ ಕುಮಾರ್ ಫಿಲ್ಮ್ ಅದು, ಅದೆಂಥ ಫಿಲ್ಮ್ ಅಂದ್ರೆ ನೋಡಿ, ಪಾಕಿಸ್ತಾನದಿರೋ ಜೈಲಲ್ಲಿರೋಂಥ ಯುದ್ಧ ಕೈದಿಯ ಆತ್ಮಕತೆ. ಇವತ್ತೇನು ತೆಲುಗಿನಲ್ಲಿ ಬರ್ತಾ ಇದೆ, ಅವತ್ತೇನು ಮತ್ತೆ ಮುಂಗಾರು ಬಂದಿದೆಯಲ್ಲ, ಒರಿಜಿನಲ್ ಲೈನ್ ನೋಡಿ ನೀವು ಅಲ್ಲಿ. ಅವತ್ತು ಪಾಕಿಸ್ತಾನದ ಯುದ್ಧ ಕೈದಿ ಒಬ್ಬ ಜೈಲಿಂದ ಎಸ್ಕೇಪ್ ಆಗಿ ಬರ್ತಾನೆ. ಅದನ್ನು ಯೋಚನೆ ಈಗ ನಾವು ಅಂದ್ರೆ ಲೈನ್ಗಳು ಕೂಡ ಹ್ಞೂ ನಾವು ಅವತ್ತಿನ ಕಾಲಕ್ಕೆ ಒಂದು ಜೈಲ್ ಸೆಟ್ಟು.
ಆ ಕಲ್ಪ ಆವಾಗಲೇ ನೋಡಿ ಬಂದಿತ್ತು. ಹಾಂ, ಈಗ ಬಂದಿದೆ
ಆಮೇಲೆ ಶಿವರಾಜ್ ಕುಮಾರ್ ನಮ್ಮ ಈಗ ನಮ್ಗೆ ತುಂಬ ಆಸೆ ಇರೋದು ಏನಂದರೆ, ಯಾವುದೇ ನಟರ ಜೊತೆ ವರ್ಕ್ ಮಾಡಬೇಕು ಅಂದ್ರೂ ಇವರು ಇಲ್ಲಿವರೆಗೂ ಎಷ್ಟು ಫಿಲ್ಮ್ ಮಾಡಿದ್ದಾರೆ ಎಲ್ಲನೂ ನಾನು ನೋಡ್ತೀನಿ. ಅದು ಒಳ್ಳೆ ಫಿಲಿಮ್ ಕೆಟ್ಟ ಫಿಲ್ಮ್ ಅಂದಿಲ್ಲ, ಬಟ್ ಇದಕ್ಕಿಂತ ಭಿನ್ನವಾದಂಥ ಫಿಲಿಮ್ ಮಾಡೋದು ಹೇಗೆ ಹಾಗೆ.
ಪಾತ್ರ. ಹಾಂ,
ಆಮೇಲೆ ಕತೆಗಳು ಸಾಧ್ಯವಾದಷ್ಟು ನಾವು ಒಂದು ಇವತ್ತಿನ ಟ್ರೆಂಡ್ ಕನೆಕ್ಟ್ ಆಗುತ್ತೆ ಲೈನು ಹಾಗೆ. ಹಂಗಾಗಿ ಇದೆಲ್ಲವೂ ಇರೋದ್ರಿಂದ ಸಮಯಗಳು ಹೆಚ್ಚಿಗೆ ತಗೊಳ್ತೀವಿ. ಬಟ್ ಖಂಡಿತ ರಾಯರ ಅನುಗ್ರಹ ಇದೆ, ನಿಮ್ಮಂಥ ಸ್ನೇಹಿತರ ಪತ್ರಿಕೋದ್ಯಮದವರ ಸಹಾಯ ಇರೋವರೆಗೂ ನಾನು ಖಂಡಿತ ಒಂದು, ಯಾಕಂದರೆ ನಮಗೆ ಪ್ರತಿ ಸಾರಿ ನಾನು ಕೆಳಗೆ ಬಿದ್ದಾಗಲೂ ನಾನು ಸಪೋರ್ಟ್ ಮಾಡಿರೋದೇ ಪ್ರೆಸ್. ಆ್ಯಕ್ಚುಲಿ ದೀಪಾವಳಿ ಇನ್ಸಿಡೆಂಟ್ ಇದೆಯಲ್ಲ, ಇವತ್ತಿಗೂ ಜೋಗಿ, ಉದಯ್ ಮರ್ಕಣಿಯವರು, ನಮ್ಮ ಸದಾಶಿವ ಶಣ ಶೆಣೈ ಅವರು, ರೇಖಾರಾಣಿಯವರು ಎಲ್ಲ ಇದ್ದಾರೆ ಜೊತೆ ಈಗಲೂ. ಹಾಗೆ ತುಂಬ ಜನ ಪ್ರೆಸ್ ಪೀಪಲ್ಗಳು, ಅವ್ರು ವಿ ಎನ್ ಸುಬ್ರಾವ್, ಭಾಸ್ಕರ್ ರಾವ್, ದೊಡ್ಡ ದೊಡ್ಡವರು, ತುಂಬ ಪ್ರಜಾವಾಣಿಯಲ್ಲಿ ಒಂದು ಒಂದೂವರೆ ಪೇಜ್ ಬರೆಯೋರು. ಅಂದರೆ ಅಷ್ಟು ನ್ಯೂ ಡೈರೆಕ್ಟರ್ಗಳಿಗೆ ಹೆಂಗೆ ಸಪೋರ್ಟ್ ಮಾಡೋದಿದೆಯಲ್ಲ, ಅಷ್ಟು ಈಸಿ ಅಲ್ಲ. ಆಮೇಲೆ ಅವತ್ತಿದ್ದಂಥ ಜೋಗಿಯ ಪರಿಸ್ಥಿತಿ ಹೆಂಗಿತ್ತು ಅಂದರೆ ಅವರು ತುಂಬ ಕಷ್ಟ ಇತ್ತು, ಬಟ್ ಅವತ್ತು ಬಿಟ್ಕೊಟ್ಟಿಲ್ಲ. ಹಾಗಾಗಿ ಪ್ರೆಸ್ ಮಾತ್ರ ತುಂಬ ಸಪೋರ್ಟ್ ಮಾಡಿದ್ದಾರೆ ಪ್ರತಿ ಹಂತದಲ್ಲೂ. ಮತ್ತು ನೀವು ಅದ್ರ ಮುಖಾಂತರ ಬಂದಿದ್ದೀರಿ. ಸೊ ನಿಮ್ಮ ಮುಖಾಂತರ ಅವರೆಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಖಂಡಿತ ಮತ್ತೊಮ್ಮೆ ನಾವೆಲ್ಲರೂ ಸೇರೋಣ. Okay, thank you,
ಆಗಲಿ ಸರ್, ಒಳ್ಳೇದಾಗಲಿ, ತಮಗೂ ಒಳ್ಳೇದಾಗಲಿ. ಅಮೂಲ್ಯ ಸಮಯವನ್ನು ನಮ್ಮ ಹತ್ರ ಕಳೆದ್ರಿ, thank you so much.
thank you, thank you, thank you.
So ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇಷ್ಟೊತ್ತು ಮಹೇಶ್ ಸುಖಧರೆಯವರು, ಹಿರಿಯ ನಿರ್ದೇಶಕರು, ನಮ್ಮ ಜೊತೆ ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು. ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಹೋಗ್ಬಿಟ್ಟು ಬರ್ತೀನಿ. ನೆನಪಿರಲಿ, ನ್ಯೂಸ್ ಅಂದರೆ Public TV.